ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವ್ಲಾಗ್ನಲ್ಲಿ ನಾನು ನಮ್ಮ ನಮ್ಮ ಮನೆಯಲ್ಲಿ ಒಂದು ನನಗಿಷ್ಟ ಆಗುವಂಥ ಒಂದು ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗುವಂಥದ್ದು ಬದನೆಕಾಯಿ. ಬದನೆಕಾಯಿ ವಾಂಗಿಬಾತ್ನೇ ನಾನು ಮಾಡ್ತಾಯಿದ್ದೀನಿ. ಆ ವಾಂಗಿಬಾತಿಗೆ ಬೆಳೆದಿರೋ ಬದನೆಕಾಯಿ ಕೂಡ ನಮ್ಮ ಚಿಕ್ಕಮ್ಮನ ಮನೇಲಿ ಬೆಳೆದಿತ್ತು. ಹಾಗಾಗಿ ಅವ್ರು ಕೊಟ್ಟಿದ್ದು ಫ್ರೆಶ್ ಆಗಿದೆ, ತೊಗೊಳ್ಳೆ ಉಪಯೋಗಿಸಿ ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ರ ನೆನಪಲ್ಲಿ ನಾನು ಇದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲು ನಾವು ಪಲ್ಯ ಒಂದು ಪೌಡ್ರ್ ಮಾಡ್ಕೊಂಬಿಡ್ಬೇಕು, ಮಸಾಲೆ ಪೌಡ್ರು. ಆ ಮಸಾಲೆ ಪೌಡ್ರ್ ಹೇಗೆ ಮಾಡೋದು ಅಂತ ನಮಗೆ ಫಸ್ಟು ಶೇರ್ ಮಾಡ್ತೀನಿ. ಬರೀ ಭಾತ್ ತೋರಿಸ್ಬಿಟ್ರೆ ಆಮೇಲೆ ಮಸಾಲೆ ಪೌಡ್ರ್ ಹೇಗೆ ಮಾಡೋದು ಅಂತ ಕೇಳ್ತೀರಲ್ಲ, ಅದಕ್ಕೋಸ್ಕರ ಅಂತ. ಇದಕ್ಕೋಸ್ಕರ ನಾನು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ಉದ್ದಿನ ಬೇಳೆ ತೊಗೊಂಡು ಸ್ವಲ್ಪ ಒಂದೆರಡು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಆಮೇಲೆ ನೆಕ್ಸ್ಟು ಎರಡು ಸ್ಪೂನಷ್ಟು ನಾನು ಕಡಲೆಬೇಳೆನ ಹಾಕ್ಕೊಂಡು ಹುರ್ಕೋತೀನಿ. ಇದಕ್ಕೂ ಅಷ್ಟೇ ಒಂದೆರಡು ಡ್ರಾಪ್ ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಬಾತ್. ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಚಿಕ್ಕಮ್ಮ, ನಮ್ಮಮ್ಮನ ತಂಗಿ ಗಾಯತ್ರಿ ಚಿಕ್ಕಮ್ಮ ಅಂತಿದ್ದಾರೆ ಬೆಂಗಳೂರಲ್ಲಿ. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಈ ಬಾತು. ಅವ್ರ ಮನೇಲಿ ಹೋದಾಗ ಒಂದು ಮಾಡಿದರು, ಅದು ನಂಗೆ ತುಂಬ ಇಷ್ಟ ಆಗಿ ಅವ್ರ ಹತ್ರ ನಾನು ಈ ಬಾತನ್ನ ಕಲ್ತ್ಕೊಂಡಿದ್ದೆ. ನಮ್ಮ ತಂದೆ ಬದನೆಕಾಯೇ ತಿನ್ನಲ್ಲ ಅಂಥವ್ರು ಕೂಡ ಈ ಬಾತ್ ತಿಂದ್ಬಿಟ್ಟು ತುಂಬಾ ಇಷ್ಟಪಟ್ಟಿದ್ದರು. ಹಾಗಾಗಿ ನಾನು ಇದನ್ನು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯೂಶ್ವಲಿ ಎಲ್ಲರೂ ವಾಂಗಿಬಾತ್ನ ಪಲ್ಯ ಮಾಡಿಕೊಂಡು ಅನ್ನಕ್ಕೆ ಕಲಿಸ್ತಾರೆ, ಬಟ್ ನಮ್ಮ ಚಿಕ್ಕಮ್ಮ ಮಾಡೋದು ಈ ಥರ ಪಲಾವ್ ಥರನೇ ಮಾಡ್ತಾರೆ. ಹಾಗಾಗಿ ಇದು ನಂಗೆ ತುಂಬಾ ಇಷ್ಟ ಆಯಿತು. ಇದಕ್ಕೆ ಧನಿಯಾನ ಎರಡು ಎರಡು ಇಡೀ ಹಾಕೋತಾ ಇದ್ದೀನಿ ನೋಡಿ. ಕಡಲೆಬೇಳೆ ಎರಡು ಸ್ಪೂನು, ಉದ್ದಿನಬೇಳೆ ಒಂದೂವರೆ ಸ್ಪೂನು, ಧನಿಯಾ ಎರಡು ಇಡೀ ಹಾಕೋತಾ ಇದ್ದೀನಿ. ನಾನು ಈ ಮಾಡ್ತಾ ಇರೋ ಪೌಡ್ರು ಎರಡು ಪಾವು ಅಕ್ಕಿಗೆ ಸಾಕಾಗತ್ತೆ. ನೀವು ಇದೇ ಮೆಷರ್ಮೆಂಟಲ್ಲಿ ಮಾಡಿಕೊಂಡ್ರೆ ನೀವು ಒಂದು ಪಾವನಾದರೂ ಮಾಡ್ಕೊ, ಒಂದು ಪಾವಿಗೆ ಇದರಲ್ಲಿ ಅರ್ಧ ಅರ್ಧ ಹಾಕ್ಕೊಂಡು ಮಾಡ್ಕೋಬೋದು. ಅಥವಾ ಇದು ಮಾಡಿ ಉಳಿದ್ರೆ ಇನ್ನೊಂದು ಸತಿಗೆ ಮಾಡೋಕ್ಕೂ ಬರುತ್ತೆ. ಎರಡು ಒಂದೊಂದು ಪಾವು ಅಂತ ಎರಡು ಸತಿಗೂ ನೀವು ಮಾಡ್ಕೋಬೋದು. ಇದು ನಾನು ಹುರಿದಾಯ್ತಲ್ಲ. ನೆಕ್ಸ್ಟ್ ಒಂಚೂರು ಚಕ್ಕೆ, ಲವಂಗ, ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ನಾಲ್ಕೈದು ಚಕ್ಕೆ, ನಾಲ್ಕೈದು ಲವಂಗದ ತೊಗೊಂಡಿದ್ದೀನಿ, ಒಂಚೂರು ಚಕ್ಕೆ, ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಲೈಟಾಗಿ ಹುರ್ಕೋಬೇಕು. ಇದಕ್ಕೇನು ಎಣ್ಣೆ ಹಾಕೋ ಹಾಕೋ ಅವಶ್ಯಕತೆ ಇರಲ್ಲ, ಅದರಲ್ಲಿರೋದೇ ಸಾಕಾಗುತ್ತೆ. ಗಮ್ ಅನ್ನಂಗೆ ಹುರ್ ಸ್ಮೆಲ್ ಬರುತ್ತೆ ಚಕ್ಕೆ ಲವಂಗ ಹುರಿದ್ರೆ. ಏನಪ್ಪ ಇದರಲ್ಲಿ ಹೆಂಗೆ ಹುರಿಯೋದು ಅಂದ್ಕೊಬೋದು, ಬಟ್ ಇದು ಹುರಿದ್ರೆ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಅಂತಲೇ ಇದನ್ನು ಹುರ್ಕೊಳ್ಳೋದು. ಈಗ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ನಾನೊಂದು ಎಂಟು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಕಡಿಮೆನೇ ಖಾರ ತಿಂತೀನಿ ನಾನು, ಅದಕ್ಕೋಸ್ಕರ ಕಡಿಮೆ ಹಾಕೋತಾ ಇದ್ದೀನಿ. ನೀವಾದರೆ ಒಂದು ಹತ್ತು ಮೆಣಸಿನ್ಕಾಯಿ, ಒಂದು ಐದು ಬ್ಯಾಡಗಿ, ಐದು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಅಷ್ಟು ಬೇಕಾಗತ್ತೆ.
It helps the speaker lead his audience into the scene he describes
ಈಗ ನಾನು ಹುರಿದಿದ್ದ ಮಸಾಲೆ ಎಲ್ಲನೂ ಮಿಕ್ಸಿಗೆ ಹಾಕಿ powder ಮಾಡ್ಕೊಂಬಿಡ್ತೀನಿ. ಈಗ ನಾನು ಒಂದು ಮೂರು ಈರುಳ್ಳಿನ ದಪ್ಪ ದಪ್ಪಕ್ಕೆ ಹೆಚ್ಕೊತೀನಿ, ತುಂಬ ಸಣ್ಣಕ್ಕೇನು ಹೆಚ್ಕೊಳಕ್ಕೆ ಹೋಗಲ್ಲ.
by creating an imaginary picture. Usually it's something that moves.
ಇದಕ್ಕೆ ದಪ್ಪ ದಪ್ಪಕ್ಕಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ ರುಚಿ. ಹಾಗಾಗಿ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಮಾತ್ರ ನಾನು ಸಣ್ಣದಾಗೆ ಹೆಚ್ಕೊಂಡಿದ್ದೀನಿ. ಬಟ್ ಟೊಮೆಟೊ ಏನು ಜಾಸ್ತಿ ಸಾಕಾಗತ್ತೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಇದಕ್ಕೆ ಮತ್ತೆ ನಾನು ಹುಣ್ಸೆಹಣ್ಣು ಕೂಡ ಹಾಕ್ಕೋತೀನಿ. ಈಗ ಬದನೆಕಾಯಿ ಹೆಚ್ಕೊಂಬಿಡೋಣ. ಹೇಳಿದ್ನಲ್ಲ, ನಾನು ಬದನೆಕಾಯಿ ನಮ್ಮ ರಾಜಿ ಚಿಕ್ಕಮ್ಮ ಅಂತ ಇದ್ದಾರೆ ನೆಲಮಂಗ್ಲದಲ್ಲಿ, ಅವ್ರು ಕೊಟ್ಟಿದ್ದು. ಅವ್ರ ಮನೇಲಿ ಬೆಳೆದಿತ್ತಂತೆ. ಹಾಗಾಗಿ ನಾವೇ ಅವರೇ ಬೆಳೆದಿರೋದು ಅನ್ನೋ ಖುಷಿನಲ್ಲಿ ಅವರು ಉಪಯೋಗಿಸು ಅಂತ ಹೇಳಿ ಕೊಟ್ಟರು. ನನಗೂ ಅದ್ರ ತಾಜಾತನ ನೋಡಿ ನನಗೆ ವಾಂಗಿಬಾತೇ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅಂತ ನಾನು ಈ ಬಾತನ್ನ ನಾನು ಮಾಡ್ತಾಯಿದ್ದೀನಿ. ಇದನ್ನು ಶಿವಮೊಗ್ಗದ ಕಡೆ ಮೈಸೂರು ಬದನೆಕಾಯಿ ಅಂತ ಹೇಳ್ತಾರೆ, ಉದ್ದುದ್ದಕ್ಕಿರೋ ಬದನೆಕಾಯಿನ. ಆದರೆ ನಮಗೇನೋ ನಾವು ಮೈಸೂರವರಾಗಿರೋದ್ರಿಂದ ನಮಗೆ ಈರಿಂಗೆರೆ ಬದನೆಕಾಯಿ ಇದಕ್ಕಿಂತ ಟೇಸ್ಟ್ ಇರುತ್ತೆ ಅಂತ ಅನಿಸುತ್ತೆ. ಈರಿಂಗೆರೆ ಬದನೆಕಾಯಿ ತುಂಬ ಉದ್ದ ಇರಲ್ಲ, ಒಂದು ಐದಾರು ಇಂಚು ಅಷ್ಟು ಉದ್ದ ಬೆಳೆಯುತ್ತೆ ಅಷ್ಟೇ. ಬಟ್ ಪರ್ಪಲ್ ಕಲರಲ್ಲಿರುತ್ತೆ, ಬಟ್ ತುಂಬಾ ರುಚಿ ಇರುತ್ತೆ ಅದು. ಆ ಬದನೆಕಾಯಿ ತಿಂದು ವಾಂಗಿಬಾತ್ ಮಾಡ್ಕೊಡೋದು ನೋಡೋದೇ ರುಚಿ ಅನುಭವಿಸೋದೇ ತುಂಬಾ ಖುಷಿ ಅನಿಸುತ್ತೆ. ಈ ಬದನೆಕಾಯಿ ಹೆಚ್ಕೊಂಡ್ರೆ ಮುಗೀತು, ನಮ್ದು ಇನ್ನೇನು ಹೆಚ್ಕೊಳ್ಳೋ ಅಂಥದ್ದು ಏನಿರಲ್ಲ. ಒಂಚೂರು ಕೊತ್ತಂಬರಿ ಸೊಪ್ಪು ಡೆಕೋರೇಷನ್ಗೆ ಅಂತ ಉಪಯೋಗಿಸ್ಕೊಳ್ತೀವಿ ಅಷ್ಟೇ. ನಾಲ್ಕು ಬದನೆಕಾಯಿ ಮೈಸೂರು ಬದನೆಕಾಯಿ ಹಾಕಿದ್ದೀನಿ, ಒಂದು ಎರಡು ಗುದ್ ಗುಂಡು ಬದನೆಕಾಯಿ ಹಾಕಿದ್ದೀನಿ. ಗುಂಡು ಬದನೆಕಾಯಿ ಬೇಗ ಸಾಫ್ಟ್ ಆಗಿಬಿಡುತ್ತೆ, ಬಟ್ ನಾನು ಇಷ್ಟು ಬೇಕಾಗತ್ತೆ ಅಂಥೇಳಿ ಅದನ್ನು ಕೂಡ ಅವ್ರ ಮನೆಯಲ್ಲೇ ಬೆಳೆದಿದ್ದಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ ನಾನು. ಈಗ ನಾವು ಇದನ್ನು ಒಗ್ಗರಣೆಗೆ ಇಟ್ಬಿಡೋಣ. ಹೆಚ್ಕೊಂಡಾಯ್ತಲ್ಲ ನಂದು, ಇನ್ನೇನು ದೊಡ್ಡದಿಲ್ಲ, ಈಗ ಒಗ್ಗರಣೆಗೆ ಇಟ್ಬಿಡೋಣಂತೆ. ನೋಡಿ, ಒಂದು ದೊಡ್ಡ ನಿಮ್ಮ ಗೋಲಿ ದೊಡ್ಡ ಗೋಲಿ ಗಾತ್ರ ಅಂದ್ಕೊಳ್ಳಿ, ಅಥವಾ ಒಂದು ಬೆಟ್ಟದ ನಲ್ಲಿಕಾಯಿ ಗಾತ್ರದಷ್ಟು ನಾನು ಹುಣಸೆಹಣ್ಣು ತೊಗೊಂಡು ನೀರು ಹಾಕಿಟ್ಕೊಂಡಿದ್ದೀನಿ. ಇದನ್ನ ಆಮೇಲೆ ನಾನು ಪಲ್ಪ್ನ ತೆಕ್ಕೊತೀನಿ. ಇದಕ್ಕೆ ಎಣ್ಣೆ ಒಂದು ಸ್ವಲ್ಪ ಮುಂದೆ ಇದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಯೂಶ್ವಲಿ ಜಾಸ್ತಿ ಎಣ್ಣೆಯನ್ನು ಬಳಸಲ್ಲ ಅಂದ್ಕೊಂಡಿದ್ದೀನಿ ಅಡುಗೆಗೆ, ಬಟ್ ಇದಕ್ಕೆ ಒಂದು ಸ್ವಲ್ಪ ಬೇಕಾಗತ್ತೆ ಎಣ್ಣೆ. ಎಣ್ಣೆ ಕಾದಿದೆ, ಎಣ್ಣೆಗೆ ಸಾಸಿವೆ ಹಾಕ್ಕೊಂಬಿಡೋಣ.
It helps the speaker lead his audience into the scene he describes by creating an imaginary picture. Usually it's something that moves.
ಈಗ ಸಾಸಿವೆ ಎಲ್ಲ ಸಿಡಿದಿದೆಯಲ್ಲ, ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ.
ಕರ್ಬೇವಿನ ಸೊಪ್ಪು ಫ್ರೈ ಆದಮೇಲೆ ನಾವು ಈರುಳ್ಳಿ ಹಾಕ್ಕೊಂಬಿಡೋಣ. ಮೂರು ಈರುಳ್ಳಿ ಹೆಚ್ಕೊಂಡಿದ್ನಲ್ಲ ಅದಷ್ಟು ಹಾಕ್ಕೊಳ್ಳೋಣ. ಇದಕ್ಕೆ ರುಬ್ಬೋದೆಲ್ಲ ಏನಿರಲ್ಲ, ಈ ಮಸಾಲೆ ಪೌಡ್ರೇ ಒಳ್ಳೆ ಟೇಸ್ಟ್ ಕೊಡೋವಂಥದ್ದು. ನೋಡಿ, ದಪ್ಪ ದಪ್ಪನೇ ಹೆಚ್ಕೊಂಡಿದ್ದೀನಿ ನಾನು ಈರುಳ್ಳಿನ. ಇವಾಗ ಬದನೆಕಾಯಿ ಹಾಕ್ಕೊಳ್ಳೋಣ. ಈ ಎಣ್ಣೆನಲ್ಲೇ ಈರುಳ್ಳಿ ಬದನೆಕಾಯಿ ಎರಡು ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಅರಶಿನ ಹಾಕ್ಕೊಳ್ಳೋದನ್ನು ಈಗಲೇ ನಾನು ಮಾಡ್ಕೊಂಬಿಡ್ತೀನಿ. ಈರುಳ್ಳಿ ಬದನೆಕಾಯಿ ಎರಡು ಚೆನ್ನಾಗಿ ಫ್ರೈ ಆದಮೇಲೆ ಅರಶಿನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಜೊತೆಗೆ ಟೊಮೆಟೊನ ಹಾಕ್ಕೊಂಬಿಡೋಣ. ಇದನ್ನು ಚೆನ್ನಾಗಿ ಫ್ರೈ ಆಗಿಬಿಡಲಿ. ಈಗ ನಾನು ಮಾಡಿಟ್ಕೊಂಡಿದ್ದೀನಲ್ಲ ಪೌಡ್ರು, ಇದನ್ನು ಹಾಕ್ಕೋತೀನಿ. ನಾಲ್ಕು ಸ್ಪೂನ್ ಹಾಕ್ಕೊತೀನಿ ನಾನು. ಒಂದು ಪಾವ್ಗೆ ಎರಡು ಸ್ಪೂನು ಅನ್ನೋಂಗೆ ನಾಲ್ಕು ಸ್ಪೂನ್ ಹಾಕೋತಾ ಇದ್ದೀನಿ, ಸಾಕಾಗತ್ತೆ. ಅಕಸ್ಮಾತ್ ನಿಮ್ಗೆ ಟೇಸ್ಟ್ ನೋಡಿ, ನಿಮಗೆ ನೀರು ಹಾಕಿದ್ಮೇಲೆ ಕುದ್ಮೇಲೆ ಟೇಸ್ಟ್ ನೋಡಿ ನಿಮಗೆ ಖಾರ ಸಾಲದೇ ಇತ್ತು ಅಂತಂದರೆ ಇನ್ನೊಂದು ಸ್ವಲ್ಪ ಬೇಕಾದರೆ ಅಚ್ಕಾರದ ಪುಡಿ ನೀವು ಹಾಕ್ಕೋಬೋದು. ಬಟ್ ಪಾವ್ ಇದು ಮ ಗರಂ ಮಸಾಲೆ ಪೌಡ್ರೆಲ್ಲ ಇಷ್ಟೇ ಸಾಕು. ಈಗ ನಾನು ಹುಣಸೆಹಣ್ಣು ತೆಂಗಿನಕಾಯಿ ಒಣ ಕೊಬ್ಬರಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ.
It helps the speaker lead his audience into the scene described by creating an imaginary picture.
ಅದನ್ನು ಒಂಚೂರು ಎಣ್ಣೆಯಲ್ಲಿ ಫ್ರೈ ಆಗಲಿ ಅನ್ನೋದು ಉದ್ದೇಶ. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಅಳತೆ ಮಾಡಿ ಇಟ್ಕೊಂಬಿಡೋಣ.
Usually it's something that moves.
ನಾನು ಒಂದೂವರೆ ಪಾವು ಅಕ್ಕಿ ಹಾಕ್ತಾಯಿದ್ದೀನಲ್ಲ, ಮೂರು ಲೋಟ ಅಷ್ಟೇ ನೀರು ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಕಿವುಚದ ನೀರು ಇರುತ್ತಲ್ಲ, ಅದಕ್ಕೆ ಇಷ್ಟೇ ಸಾಕಾಗತ್ತೆ. ಈಗ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ ಟೇಸ್ಟಿಗೆ.
ಬೆಲ್ಲ ಹಾಕಲೇಬೇಕು. ಬೆಲ್ಲ ಹಣ ಅಂತ ಅಂದ್ಕೊಳ್ಳೋಕೆ ಹೋಗ್ಬಿಡಿ, ಬೆಲ್ಲ ಉಪಯೋಗಿಸ್ದಿರೋರಾದರೆ. ಬಟ್ ಬೆಲ್ಲ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟ್ ಬರೋದು. ಈಗ ಒಂಚೂರು ಹುಣ್ಸೆಹಣ್ಣು ನೀರು ಒಂದು ಸ್ವಲ್ಪ ಒಂದು ಕಾಲು ಲೋಟದಷ್ಟು ಬರುತ್ತೆ ಹುಣ್ಸೆಹಣ್ಣು ನೀರು, ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಯುವಾಗ ಅಕ್ಕಿ ನೆನೆಗೆ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಬಿಡ್ತೀನಿ.
So then, why?
ಈಗ ಒಂಚೂರು ತಟ್ಟೆ ಮುಚ್ಚ ಮುಚ್ಚಿಟ್ಕೊಂಡು ಕುದಿಸ್ಕೊಂಡಿದ್ದೀನಿ. ಯಾಕೆಂದರೆ ನೀರೆಲ್ಲ ಸುಂಡಬೇಕು, ಸ್ವಲ್ಪ ಅದು ಉಪ್ಪು ಖಾರ ಸಾಲದೆ ಇದೆಯೋ ಇಲ್ವೋ ನೋಡೋಕ್ಕೋಸ್ಕರ ಅಂತ ಕುದಿಯೋ ತನಕ ಇಟ್ಕೊಂಡಿದ್ದೀನಿ. ನೀರು ಕಡಿಮೆ ಆದಮೇಲೆ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿದ್ದೆ. ಮುಚ್ಚಿ ಒಂದು ವಿಷಲ್ ಕೊಟ್ಟಿದ್ದೀನಿ. ಆಮೇಲೆ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಟ್ಟಿದ್ದೀನಿ. ಬಿಟ್ಬಿಟ್ಟು ತೆಗೆದ್ರೆ ಈಗ ನಮ್ಮ ಬಾತು ರುಚಿ ರುಚಿಯಾಗಿ ಸವಿಯಾಗಿ ತಿನ್ನೋದಕ್ಕೆ ರೆಡಿಯಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಲಂಕಾರ ಮಾಡ್ಕೊಂಬಿಟ್ರೆ ಹಾಗೆ ಹೋಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡೋದಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you.